ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಂಧ್ಯಾ. ನಾವೇ ಮನೆಯಲ್ಲಿ ತಯಾರಿಸಲಾದ ಸಾಂಬಾರು ಪುಡಿ, ಧನಿಯಾ ಪುಡಿ, ರಸಂ ಪುಡಿ, ಖಾರದ ಪುಡಿ, ಜೀರಾ ಪುಡಿ, ಕರಿಮೆಣಸಿನ ಪುಡಿ, ಬಿರಿಯಾನಿ ಮಸಾಲ ಪುಡಿ, ಮೀನಿನ ಮಸಾಲ ಪುಡಿ, ಮಟನ್ ಮಸಾಲ ಪುಡಿ, ವಾಂಗಿಬಾತ್ ಪುಡಿ, ಪುಳಿಯೋಗರೆ ಪುಡಿ, ಗರಂ ಮಸಾಲ ಪುಡಿ, ಕರಿಬೇವಿನ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ, ಉಪ್ಪಿನಕಾಯಿ ನಮ್ಮಲ್ಲಿ ದೊರೆಯುತ್ತದೆ. ನಾವು ಮಾಡುವ ಮಸಾಲ ಪುಡಿಗಳಿಗೆ ಯಾವುದೇ ಬಣ್ಣ, ರಾಸಾಯನಿಕ ಪದಾರ್ಥಗಳನ್ನು ಬಳಸದೆ ಮಾಡಲಾಗಿದೆ ಹಾಗೂ ದೀರ್ಘಕಾಲದವರೆಗೂ ಬಳಸಬಹುದು. ನಿಮಗೆ ಯಾರಿಗಾದರೂ ಬೇಕಿದ್ದಲ್ಲಿ ನನ್ನ ದೂರವಾಣಿ ಸಂಖ್ಯೆಗೆ ಸಂಪರ್ಕ ಮಾಡಿ. ನನ್ನ ದೂರವಾಣಿ ಸಂಖ್ಯೆ ಏಳು ಮೂರು ಮೂರು ಎಂಟು ಎರಡು ಏಳು ಎರಡು ಏಳು ಆರು ಒಂದು seven three three eight two seven two seven six one. ನಾವು ಬೆಂಗಳೂರಿನಲ್ಲಿ ಇರುವುದರಿಂದ ಭಾನುವಾರದಂದು ಆರ್ಡರ್ ಯಾರು ಕೊಟ್ಟಿರುತ್ತಾರೆ ಅವರಿಗೆ ಮನೆಯ ತನಕ ತಲುಪಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತೇವೆ. ಬನ್ನಿ ಸ್ನೇಹಿತರೆ, ನಮ್ಮ ಮಸಾಲ ಪದಾರ್ಥಗಳನ್ನು ಬಳಸಿ ನಮಗೆ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.